ವೀರಚಂದ್ರಹಾಸ ಸಿನಿಮಾ ಯಕ್ಷಗಾನದ ಒಂದು ಸಿನಿಮಾ ಆ್ಯಂಡ್ ಅದ್ಭುತವಾದ ರೆಸ್ಪಾನ್ಸ್ ಬರ್ತಿದೆ. ಈ ರೀತಿಯಾಗಿ ಜನ ಇದನ್ನು ರಿಸೀವ್ ಮಾಡ್ತಾರೆ ಅನ್ನೋವಂಥ ಒಂದು ನಿರೀಕ್ಷೆ ಇತ್ತ ನಿಮಗೆ?
ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಮಟ್ಟದ ಯಶಸ್ಸು ಯಕ್ಷಗಾನಕ್ಕೆ ಸಿಗುತ್ತೆ ಅಂತ. ಅಂದರೆ ಒಂದು ಹಂತದ ನಂಬಿಕೆ ಇತ್ತು. ಜನರ ಎಲ್ಲ ಕಡೆಯಿಂದ ಅಂದರೆ ಥಿಯೇಟ್ರಿಗೆ ಬರ್ತಾ ಇರೋದು, ಆಮೇಲೆ ಮಕ್ಕಳು ಅದನ್ನ ಇಷ್ಟಪಡ್ತಾ ಇರುವಂಥದ್ದು, ಎಲ್ಲೋ ಇದು ಮುಂದಿನ ಜನ್ರೇಷನ್ ಅವರಿಗೆ ಏನು ವಿಷಯ ಹೋಗಬೇಕಾಗಿತ್ತು ಅದು ತಲುಪಿದೆ ಅಂತ ಅನ್ಕೊಂತೀನಿ.
ಬಹಳ ದೊಡ್ಡ ಒಂದು ಸಾಹಸ ಇದು. ಯಾಕಂದ್ರೆ ನೀವು ಹೇಳಿದ ಹಾಗೆ 8-10 ಕೋಟಿ ಒಂದು ಯಕ್ಷಗಾನದ ಮೇಲಿನ ಸಿನಿಮಾಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ದೊಡ್ಡ ರಿಸ್ಕ್ ತಗೊಳ್ತಿದ್ದೀರಿ. ಈ ಥಾಟ್ ಹೇಗೆ ಶುರುವಾಯ್ತು, ಕನಸು ಹೇಗೆ ಶುರುವಾಯ್ತು?
ಅದು ಚಿಕ್ಕ ವಯಸ್ಸಿಂದ ಅದ್ರ ಜೊತೆಗೆ ಬೆಳೆದಿರೋದ್ರಿಂದ ಒಂದು ಅದರಿಂದ ಪಡೆದಂಥದ್ದು ತುಂಬ ಇದೆ. ಅಂದರೆ ಕಾನ್ಫಿಡೆನ್ಸ್ ಲೆವೆಲ್ ಆಗಿರಲಿ, ಸಂಗೀತದ ಕ್ಷೇತ್ರದಲ್ಲಿ ನಾವು ಇವತ್ತೇನೊಂದು ಸಂಗೀತದ ನಾಲೆಜ್ ಬಂದಿದ್ದಾಗಿರಲಿ, ಇವೆಲ್ಲವೂ ಅದರದ ಕೊಡುಗೆ ತುಂಬ ಅಪಾರವಾಗಿದೆ. ಎಲ್ಲೋ ಇದು ನನಗೆ ಸಿಕ್ಕಂಥ ಒಂದು ಅವಕಾಶ, ನನ್ನ ಸೌಭಾಗ್ಯ ಅಂತ ಅಂದ್ಕೊಂಡು ಶುರು ಮಾಡಿದೆ. ಬಟ್ ಗೊತ್ತಿರಲಿಲ್ಲ ಈ ಮಟ್ಟ, ಇಷ್ಟು ದೊಡ್ಡ ಮಟ್ಟಕ್ಕೆ ನಾನು ಕೈ ಹಾಕ್ತೀನಿ ಅಂತ ಗೊತ್ತಿಲ್ಲ, ಅದು ಈ ಮಟ್ಟದ ದೊಡ್ಡ ಸಕ್ಸಸ್ ಆಗುತ್ತೆ ಅಂತಲೂ ಗೊತ್ತಿರಲಿಲ್ಲ. ಎಲ್ಲ ಜನರು ಯಕ್ಷಗಾನ ಮೇಲೆ ಇಟ್ಟಂಥ ನಂಬಿಕೆ, ನಾನು ಅದನ್ನು ದೇವ್ರ ಥರ ಏನು ಸಿನಿಮಾ ಮಾಡಿದಂಥ ರೀತಿ ಆಗಿರ್ಬೋದು, ಅದಕ್ಕೆ ಸರಿಯಾಗಿ ಎಲ್ಲರೂ ಆ ಥರದ ವ್ಯಕ್ತಿಗಳೇ ನನಗೆ ಸಿಗ್ತಾ ಹೋದರು. ಬಹುಶಃ ಎಲ್ಲ ವಿಧಿಲಿಖಿತ ಅಂತ ಅನ್ಕೊತೀನಿ.
ಇನ್ನು 20x20 ಒಂದು ರಂಗಸ್ಥಳದಲ್ಲಿ ಯಕ್ಷಗಾನವನ್ನು ನೋಡ್ತಿದ್ವಿ. ಅದನ್ನು ಸಿನಿಮಾದಲ್ಲಿ ನೋಡೋದು ಅಂತ ಹೇಳಿದಾಗ ಇನ್ನೂ ಕೂಡ ಥಿಯೇಟ್ರಿಗೆ ಹೋಗಿಲ್ಲ, ಸಿನಿಮಾ ನೋಡಲಿಲ್ಲ ಅನ್ನೋರ್ಗೆ ಏನು ಹೇಳ್ತೀರಾ, ಹೇಗಿರುತ್ತೆ ಇದು?
ಇಲ್ಲ, ಇಲ್ಲಿ ಆ 4 ಚೌಕಟ್ಟನ್ನು ನಾನು ಸ್ವಲ್ಪ ವಿಸ್ತಾರ ಮಾಡಿದ್ದೀನಿ. ಹತ್ರ ಹತ್ರ 300 ಫೀಟಿಗೆ 300 ಫೀಟಿಗೆ ಆಗೋಷ್ಟು ಚೌಕಟ್ಟು ಹಾಕ್ದಂಗೆ. ಇಲ್ಲಿ ರಂಗ ಏನು ಅರಮನೆ ಅಂದರೆ ಅರಮನೆ ಇರುತ್ತೆ, ಕಾಡು ಅಂದರೆ ಕಾಡಿರುತ್ತೆ. ಯಕ್ಷಗಾನದಲ್ಲಿ ನಿಮ್ಗೆ ಏನು ಕಲ್ಪನೆಯಲ್ಲಿ ಬರುತ್ತೆ, ಇಲ್ಲ ಅದು ನಿಜ ರೂಪವನ್ನು ತಾಳ್ಕೊಳ್ಳುತ್ತೆ. ಇದಿಷ್ಟು ನಮಗೆ ಅಂದರೆ ಬಿಗಿನಿಂಗಲ್ಲಿ ಇಷ್ಟು ಚಿಕ್ಕದಂತ ಅಂದ್ಕೊಂಡ್ವಿ, ಬಟ್ ಅದು ಹೋಗ್ತಾ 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 ಅದು ಅದರ ವಿಸ್ತೀರ್ಣವನ್ನು ದೊಡ್ಡದು ಮಾಡ್ಕೊಳ್ತು. ಬಹುಶಃ ಅದೇ ವಿಧಿಲಿಖಿತ ಆಗ್ಬೇಕಂತ ಬರೆದಿದೆ.
ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಕೂಡ ಇದರಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಹೌದು,
ಯಾವ ಥರದ ಪಾತ್ರದಲ್ಲಿ ಅವ್ರನ್ನ ನಾವು ನೋಡ್ಬೋದು ವೀರಚಂದ್ರಹಾಸದಲ್ಲಿ?
ಅದೇ ಶಿವಪುಟ್ಟ ಸ್ವಾಮಿ ಅಂತ ಒಂದು ಸಿಂಗನಲ್ಲೂರು ಸಂಸ್ಥಾನ ಅಂತ ಒಂದು ಕ್ರಿಯೇಟ್ ಆಗಿದೆ. ಅಂದರೆ ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ ಒಂದು ರಾಜ್ಯಕ್ಕೆ 4 ಸಂಸ್ಥಾನಗಳಿರುತ್ತೆ. ಆ 4 ಸಂಸ್ಥಾನಗಳಲ್ಲಿ ಒಂದು ಸಂಸ್ಥಾನ ಸಿಂಗನಲ್ಲೂರು ಸಂಸ್ಥಾನ. ಆ ಸಂಸ್ಥಾನದ ಕೆಲಸ ಅಂತ ಹೇಳಿದ್ರೆ ಯೋಧರುಗಳನ್ನು ಹುಟ್ಟಾಕುವಂಥದ್ದು, ಆ ಯೋಧರುಗಳಿಗೆ ಕತ್ತಿ ಕೊಟ್ಟು ಯೋಗ್ಯತೆಗೂ ಅನುಗುಣವಾಗಿ ಅವರಿಗೆ ಕತ್ತಿಯನ್ನು ಕೊಟ್ಟು ಆಸ್ಥಾನದ ಒಳಗಡೆ ಕಳಿಸುವಂಥದ್ದು.
ಓಕೆ
ಅದರಲ್ಲಿ ಶಿವಣ್ಣನ ಪಾತ್ರ ಸ್ಟೆಪ್ಪನೆಸ್ ಆಗಿ ಈ ಸಿನಿಮಾಕ್ಕೆ ಅವ್ನು ಬಲ ಬೇಕಾಗಿತ್ತು, ಅವ್ರು ಬಂದು ಅದು ನಿಭಾಯಿಸ್ಕೊಟ್ರು ನಂಗೆ.
ಓಕೆ. ಇನ್ನು ಈ ಕರಾವಳಿಗರಿಗೆ ಯಕ್ಷಗಾನ ಗೊತ್ತಿದೆ. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ವೀರಚಂದ್ರಹಾಸಕ್ಕೆ ಹೇಗಿದೆ ರೆಸ್ಪಾನ್ಸ್? ಮೈಸೂರು ಅಥವಾ?
ಚೆನ್ನಾಗಿದೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಬಯಲಾಟ ಇರೋದ್ರಿಂದ ನಮ್ಗೆ ಅದೇನು ಸಮಸ್ಯೆ ಆಗಿಲ್ಲ. ಅವರಿಗೆ ಇದರದ್ದ ಒಂದು ತರ್ಜುಮೆ ಅಲ್ಲಿ ಬಯಲಾಟ ಇರುವಂಥದ್ದು.
ಓಕೆ.
ಸೊ ಹಾಗಾಗಿ ಎಲ್ಲ ಕಡೆಗೂ ಅದ್ರದ್ದು, ನಾನು ಹೇಳ್ತಿರೋದು ಎಲ್ಲ ಕಡೆಗೂ ಇದ್ರದ್ದು ಫ್ಲೇವರ್ ಆರ್ಟ್ಗಳು ಎಲ್ಲ ಕಡೆಯಲ್ಲೂ ಇದೆ.
ಅಟ್ಲೀಸ್ಟ್ ಈ ಮೂಲಕ ಅದೆಲ್ಲ ಹೊರಗಡೆ ಬರಲಿ, ಅಳಿಸಿ ಹೋಗುವಂಥ ಅಂಚಲ್ಲಿರುವಂಥ ಕಲೆಗಳು ಅಟ್ಲೀಸ್ಟ್ ರೂಪ ರೇಷನ್ ತಗೊಳ್ಳಿ ಅಂತ ನನ್ನ ಉದ್ದೇಶ.
ಇನ್ನು ಯಕ್ಷಗಾನದ ಮೇಲಿನ ಈ ಸಿನಿಮಾ ಬೇರೆ ಭಾಷೆಗಳಿಗೇನಾದರೂ ಡಬ್ಬಾಗೋ ಸಾಧ್ಯತೆಗಳಿದೆಯಾ ಹೇಗೆ? ಸಾಧ್ಯತೆಗಳು.
ಖಂಡಿತ, ಆಲ್ರೆಡಿ ಈಗ ತೆಲುಗು ಡಬ್ಬಿಂಗ್ ನಡೀತಾ ಇದೆ.
ಓಕೆ
ತೆಲುಗುವಲ್ಲಿ ಯಕ್ಷಗಾನ ನೋಡುವಂಥ ಇನ್ನು ಆದಷ್ಟು ಬೇಗ ನೋಡ್ತೀರಾ.
ಓಕೆ, ತೆಲುಗಿನಿಂದ ಎಲ್ಲ ಭಾಷೆಗಳಿಗೆ ಹೋಗಲಿ, ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂಥ ನಿಮ್ಮ ಪ್ರಯತ್ನ ಸಕ್ಸಸ್ ಆಗಲಿ ಅನ್ನೋದು ನಮ್ಮ ಹಾರೈಕೆ.
ಖಂಡಿತ. ಈ ಮೂಲಕ ನಿಮ್ಮ ಎಲ್ಲ ಕೇಳುಗರಲ್ಲಿ ನನ್ನ ವಿನಂತಿ, ಇದು ಯಕ್ಷಗಾನ ಸಿನಿಮಾ ಅಂತ ನೋಡಬೇಡಿ ದಯವಿಟ್ಟು. ನಮ್ಮ ಮಣ್ಣಿನ ಕಲೆ, ಈ ಕಲೆಯನ್ನು ಯಥಾವತ್ತು ನಿಮಗೆ ತೋರಿಸ್ಬೇಕು, ಅದರ ವೈಶಿಷ್ಟ್ಯವನ್ನು, ಅದರ ವೈವಿಧ್ಯತೆಯನ್ನು, ಅದರ ಕೇಪಬಿಲಿಟಿಯನ್ನು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶ. ಈ ಮೂಲಕ ಯಕ್ಷಗಾನದ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀಲಿ, ಅದ್ರ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ಅದರ ಬಗ್ಗೆ ಏನು ಇವತ್ತಿನ ಯಂಗರ್ ಜನ್ರೇಷನ್ಗಳು ಯಕ್ಷಗಾನ ಆಟ ಆಡುವಂತಾಗಲಿ, ಈ ಮೂಲಕ ಒಂದಿಷ್ಟು ಮಾತುಗಾರಿಕೆ ಕಲಿತಾರೆ, ಒಂದಿಷ್ಟು ಹಾಡುಗಾರಿಕೆ ಕಲಿತಾರೆ, ಒಂದಿಷ್ಟು ಸಾಹಿತ್ಯಗಾರರು ಹುಡ್ಕೊಳ್ತಾರೆ. ಇಲ್ಲಾಂದರೆ ಮುಂದಿನ ಜನ್ರೇಷನವರಿಗೆ ನಾವು ಎಲ್ಲ ಮಾಡರ್ನ್ ಮಾಡರ್ನ್ ಅಂತ ಕೊಟ್ಟು ಕೊಟ್ಟು ಎಲ್ಲೋ ನಮ್ಮ ರೂಟೆಡ್ ಇದನ್ನು ನಾವು ಮರಿತಾ ಇದ್ದೀವಿ ಅನ್ನೋಂಥ ಭಾಸವಾಗ್ತಾ ಇತ್ತು ಅದು. ಹಾಗಾಗಿ ಇದು ಸಿನಿಮಾ ಆ್ಯಂಗಲಲ್ಲಿ ನೋಡಬೇಡಿ, ಒಂದು 6 ಗಂಟೆ ಕಾಣುವಂಥ ಯಕ್ಷಗಾನವನ್ನು ಒಂದು 2.5 ಗಂಟೆಯಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಯಕ್ಷಗಾನದಲ್ಲಿ ನೀವೇನು ನೋಡ್ತೀರೋ ಅದನ್ನು ಯಥಾವತ್ತು ಇಲ್ಲಿ ಏನು ಅದರ ಮೂಲ ಕಲಾವಿದರುಗಳದ್ದೇ ನಾನು.
ಕಂಗ್ರ್ಯಾಚುಲೇಷನ್ಸ್ ರವಿ ಬಸ್ರೂರ್ ಅವರೇ, ಅಭಿನಂದನಾರ್ಹವಾದಂಥ ಒಂದು ಕೆಲಸವನ್ನು ಮಾಡಿದಿರಿ. ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂಥ ಒಂದು ನಿಮ್ಮ ಸಂಕಲ್ಪ ಏನಿದೆ ಅದು ವೀರ ಚಂದ್ರಹಾಸ ಸಿನಿಮಾದ ಯಶಸ್ಸಿನ ಮೂಲಕ ಹೊಸ ಪರ್ವದ ಆರಂಭ ಆಗಲಿ. ನಮ್ಮ ತುಳುನಾಡು ಕರಾವಳಿಯ ಈ ಮಣ್ಣಿನ ಕಲೆ ಜಗದಗಲ ಪಸರಿಸಲಿ ಅನ್ನೋದು ನಮ್ಮ ಹಾರೈಕೆ. Thank you.
Thank you, thank you very much.
Thank you.
ನಮಸ್ಕಾರ ಮಂಗಳೂರು, RJ Prasanna ಜೊತೆ only on Super Hits 93.5 Red FM.
Red FM 93.5.